ರಾಜ್ಯದ ಹಲವೆಡೆ ರಸಗೊಬ್ಬರ ಅಭಾವ ವಿಚಾರವಾಗಿ ಆರ್ ಅಶೋಕ್, ವಿಜೇಂದ್ರ, ಬೊಮ್ಮಾಯಿ ಅವರ ಮಾತನ್ನ ಕೇಳಿಸ್ಕೊಂಡಿದ್ದೀನಿ. ಆರ್ ಅಶೋಕ್ಗೆ ಎಷ್ಟು ಮಟ್ಟಿಗೆ ಬುದ್ಧಿ ಇದೆಯೋ ಗೊತ್ತಿಲ್ಲ. ಇದು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತ ರೀತಿ. ಗೊತ್ತಿದ್ದು ಮಾತನಾಡ್ತಾರೋ ಗೊತ್ತಿಲ್ಲದೆ ಮಾತನಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಕೇಂದ್ರ ಸರ್ಕಾರದ ಸಂಪೂರ್ಣವಾದಂಥ ಜವಾಬ್ದಾರಿ ಗೊಬ್ಬರವನ್ನು ಸರಬರಾಜು ಮಾಡ್ತಕ್ಕಂಥದ್ದು, ಇಂಪೋರ್ಟ್ ಮಾಡ್ತಕ್ಕಂಥದ್ದು ಎಲ್ಲವೂ ಸಹ ಅವ್ರ ಜವಾಬ್ದಾರಿ ಇದೆ. ಇವತ್ತು ಅವರು ಇಂಪೋರ್ಟ್ ಮಾಡ್ಕೊಳ್ಳೋದು ಕಡಿಮೆ ಮಾಡಿರ್ತಕ್ಕಂಥದ್ದನ್ನು ಇವತ್ತು ರಾಜ್ಯ ಸರ್ಕಾರದ ಮೇಲೆ ರೈತರಿಗೆ ಸರಿಯಾದ ರೀತಿ ಸರಬರಾಜು ಮಾಡ್ತಾ ಇಲ್ಲ ಅಂತೇಳಿ ಅಶೋಕರಾಗಲಿ, ವಿಜೇಂದ್ರ ಆಗಲಿ ಅಥವಾ ಇನ್ನಿತರೆ ಯಾರೇ ಮಂತ್ರಿ ಆಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ ಹೇಳ್ತಕ್ಕಂಥದ್ದು, ಇಂಥ ಆಡಳಿತ ಮಾಡ್ತಕ್ಕಂಥ ಅನುಭವ ಅವ್ರಿಗೂ ಇದ್ದು ಅವರೂ ಸಹ ರಾಜ್ಯದಲ್ಲಿ ಸರ್ಕಾರವನ್ನು ನಡೆಸಿರ್ತಕ್ಕಂಥವ್ರು. ಈ ಥರ ಎಲ್ಲ ರೈತರನ್ನ ಮುಂದಿಟ್ಕೊಂಡು ರೈತರಿಗೆ ತಪ್ಪು ಮಾಹಿತಿ ಕೊಟ್ಕೊಂಡು ಈ ಥರ ಗಲಾಟೆ ಮಾಡ್ತಕ್ಕಂಥದ್ದು ಅವ್ರಿಗೆ ಗೌರವ ಅಲ್ಲ ಅನ್ನೋದನ್ನು ಹೇಳ್ತೀನಿ. ಮೊನ್ನೆ ಅಶೋಕರು ಶ್ರೀಲಂಕಾಗೆ ಹೋಗುತ್ತೆ, ಅಲ್ಲಿಂದ ಬಾಂಗ್ಲಾದೇಶಕ್ಕೆ ಹೋಗುತ್ತೆ ಅಂತಾರೆ. ಅವ್ರಿಗೆ ಬುದ್ಧಿ ಎಷ್ಟರ ಮಟ್ಟಿಗೆ ಇದೆಯಲ್ಲೋ ಗೊತ್ತಿಲ್ಲ. ಶ್ರೀಲಂಕಾ ಬಾಂಗ್ಲಾದೇಶ ಕಂಟ್ರೋಲ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಅವ್ರು ಮಾತನಾಡ್ತಾರೆ ಅಂದರೆ ಅವ್ರಿಗೆ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದಲ್ಲೇ ಮಾತಾಡ್ತಾರೋ ನನಗೆ ಗೊತ್ತಿಲ್ಲ. ನಮ್ಗೆ ಯಾರಿಗೂ ಬಾರ್ಡ್ರಲ್ಲ ಅದು. ಕರ್ನಾಟಕಕ್ಕೆ ಶ್ರೀಲಂಕಾನೂ ಬಾರ್ಡ್ರ್ ಇಲ್ಲ.